ನಮಸ್ಕಾರ, ನಾನು ಗಿರೀಶ್ ಗೌಡ್ರು ಅಂತ. ಸ್ನೇಹಿತರೆ, ನಾನು 2017ರಲ್ಲಿ ಬಾಗಲಗುಂಟೆ ವ್ಯಾಪ್ತಿ ಮನ್ಕೊಂಡಪ್ಪ ಲೇಔಟು ಫಸ್ಟ್ ಮೇನ್ ರೋಡು ಇಲ್ಲಿ ಒಂದು ಸೈಟ್ನ ಪರ್ಚೇಸ್ ಮಾಡ್ತೀನಿ. ಅದೇ ಅವರು ಏನು ಓನರ್ಗಳಿಂದ ಇದ್ದಾರೆ, ಅವರ ಸಮೂಹ, ಅವರ ಅಣ್ಣ ತಮ್ಮದಿರೋ ಅವ್ರ ಕಡೆಯಿಂದ ಪರ್ಚೇಸ್ ಮಾಡ್ತೀನಿ. ನಂತರ ಯಾರೋ ಮಂಜುನಾಥ್ ಎಂಬವನು ನನಗೆ ಆ ಸೈಟ್ನ ಅಲಿಗೇಷನ್ ಮಾಡ್ತಾನೆ. ಅಂದರೆ ಏನೋ ನಂದು ಪ್ರಾಪರ್ಟಿ ಅಂತ ಬರ್ತಾರೆ. ಸೊ ಆ ಟೈಮಲ್ಲಿ ಒಂದಷ್ಟು ಪ್ರಕರಣಗಳಾಗುತ್ತೆ, ಅದೆಲ್ಲ ಆಗುತ್ತೆ. ನಂತರ 2021ರಲ್ಲಿ ನಾನು ಪೊಸಿಷನಲ್ಲಿ ಇರ್ತೀನಿ. 2017ರಿಂದ ಟಿಲ್ ಡೇಟ್ವರೆಗೂ ನಾನೇ ಪೊಸಿಷನಲ್ಲಿದ್ದೀನಿ, ಮನೆ ಕಟ್ಟಿದ್ದೀನಿ, ಬಾಡಿಗೆ ಕೊಟ್ಟಿದ್ದೀನಿ. ಇದು ಇವತ್ತಿನ ಇರೋ ವಾಸ್ತವತೆ. ಬಟ್ ಅಲ್ಲಿ ಏನು ಮಾಡ್ತಾನೆ ಮಂಜುನಾಥ್ ಎಂಬವನು ಬೇರೆಯವನಿಗೆ ಒಂದು ಪರಭಾರೆ ಮಾಡ್ತಾನೆ. ಆ ಪ್ರಾಪರ್ಟಿನ ಪೊಸಿಷನಲ್ಲಿ ಇರಲ್ಲ, ಮಾಡಿಕೊಂಡು ಯಾರೋ ಮಹಾಂತೇಶ ಅನ್ನೋನಿಗೆ ಒಂದು ಪೇಪರ್ನ ಸೇಲ್ ಮಾಡ್ತಾನೆ. ಸೇಲ್ ಮಾಡಿ ನಂತರ ಏನಾಗುತ್ತೆ, ಇದು ಒಂದೊಂದು ವರ್ಷಕ್ಕೆ 2 ವರ್ಷಕ್ಕೆ ಒಂದೊಂದು ಸಲ ಈ ಥರ ಬರ್ತಾನೆ ಇರ್ತಾರೆ. ನಾನು ಪ್ರಕರಣ ಪೊಲೀಸ್ ಸ್ಟೇಷನಿಗೆ ಬರ್ತಾನೆ ಇರ್ತೀನಿ, ದಾಖಲೆ ಕೊಡ್ತಾನೆ ಇದ್ದೀನಿ, ಇದು ಹಿಂಗಾಗುತ್ತೆ. 2021ರಲ್ಲಿ ಅವರೇ ಕೋರ್ಟಿಗೆ ಹೋಗ್ತಾರೆ, ಸ್ಟೇಗೆ ಹೋಗ್ತಾರೆ. ಕೋರ್ಟಿಗೆ ಹೋಗಿ ಪ್ರಕರಣ ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ನಿನ್ನೆ ಅಂದರೆ ದಿನಾಂಕ 9/9/2025 ಸಂಜೆ 5 ಗಂಟೆಗೆ ಯಾರೋ ಲಕ್ಷ್ಮಿ ಮತ್ತು ಅವರ ಸಂಗಡಿಗರು ಒಂದು 7-8 ಜನ ಮಹಿಳೆಯರು ಬರ್ತಾರೆ. ಬಂದು ಆ ಸೈಟಿಗೆ ಏಕಾಏಕಿ ಒಳಗಡೆ ಹೋಗ್ತಾರೆ. ಅಲ್ಲಿ ಒಂದು ನಾನು ಏನು ಬಾಡಿಗೆ ಕೊಟ್ಟಿರ್ತೀನಿ, ಒಂದು ಅಜ್ಜಿಗೆ ಕಾಲು ಸ್ವಾಧೀನ ಇರೋದಿಲ್ಲ, ಅವರು ಗೇಟ್ ಹತ್ರ ಬರ್ತಾರೆ, ಕಾಲಲ್ಲಿ ಒದಿತಾರೆ, ಅವ್ರಿಗೆ ಅಲ್ಲೇ ಮಾಡ್ತಾರೆ. ನನ್ನ ಸೈಟಲ್ಲಿರೋದೆಲ್ಲ CCTV, video, DVR ಎಲ್ಲ ಕಳ್ತನ ಕಿತ್ತಾಕ್ತಾರೆ. ಕಿತ್ಕೊಂಡು ಹೊತ್ಕೊಂಡು ಹೋಗ್ತಾರೆ, ಅವ್ರು ಕಳ್ತನ ಮಾಡ್ತಾರೆ. ಕಳ್ತನ ಮಾಡಿ ನಂತರ ಅಲ್ಲೇ ಒಂದು ಅವ್ರು ಏನು ಬಂದಿರೋದು 7-8 ಜನ ಮತ್ತು ಇನ್ನೊಂದು 3 ಜನ ಜೆಂಟ್ಸ್ ಇರ್ತಾರೆ. ಅವ್ರು ಬಂದು ಅಲ್ಲಿ ಠಿಕಾಣಿ ಊರ್ತಾರೆ. ಬಂದು ಆಮೇಲೆ ನಂತರ ಏನು ಮಾಡ್ತಾರೆ, ನಮ್ಮ ಟೆನೆಂಟಿಗೆ ಏನು ಬೈತಾರೆ, ಏನಂತ, ನೀವು ಈ ಕೂಡಲೇ ಖಾಲಿ ಮಾಡಬೇಕು, ಇಲ್ಲ ಅಂತಂದರೆ ನಾನು ಏನೋ ಒರಿಜಿನಲ್ SC ಅಂತ ಒಬ್ಬ ಮಹಿಳೆ, ಯಾರು ಲಕ್ಷ್ಮಿ ಅನ್ನೋರು, ನಾನು ಒರಿಜಿನಲ್ SC ಇದ್ದೀನಿ, ಕೂಡಲೇ ನೀವು ಖಾಲಿ ಮಾಡಬೇಕು, ಇದು ನಮ್ಮದು ಸೊತ್ತು ಅಂತ ಹೇಳ್ಬಿಟ್ಟು ನಮ್ಮವ್ರಿಗೆ ಧಮಕಿ ಹಾಕ್ತಾರೆ. ಧಮಕಿ ಹಾಕಿ ನೀವು ಖಾಲಿ ಮಾಡಲಿಲ್ಲ ಅಂತಂದರೆ ಜಾತಿ ನಿಂದನೆ ಕೇಸ್ ಹಾಕ್ತೀನಿ ಅಂತ ಎದುರಿಸ್ತಾರೆ. ನಂತರ ಅವ್ರೇನು ಮಾಡ್ತಾರೆ, ನಮ್ಮ ಟೆನೆಂಟು ನನಗೆ ಸಮಯ 6ರಿಂದ 7 ಗಂಟೆ ಸಮಯ ಮೇ ಬಿ ಆಯ್ತು, 6:30 ಅನಿಸುತ್ತೆ, ಆ ಟೈಮಲ್ಲಿ ಕಾಲ್ ಮಾಡ್ತಾರೆ. ನಾನು ಕಾನೂನೊಳಗಡೆ ಏನು ಒಂದೊಂಟು ಬೇಕು ಅದ್ರ ಪ್ರಕಾರ ನಾನು ಪ್ರೋಸೆಸ್ ಮಾಡ್ತೀನಿ. ಇಲ್ಲಿ ಇವರು ಬಂದು ಏಕಾಏಕಿ ಬಂದು ನನ್ನ ಜಾಗಕ್ಕೆ 5 ವರ್ಷದಿಂದ ಕಟ್ಟಿರೋ ಮನೆಗಳಿದ್ದಾವೆ, ಬಾಡಿಗೆಗಳು ಕೊಟ್ಟಿದ್ದು, ಇಂಥ ಜಾಗಕ್ಕೆ ಬಂದು ಧಮಕಿ ಹಾಕಿ ನಾನು ದಲಿತ ಮಹಿಳೆ, ನಾನು ದಲಿತ ಮಹಿಳೆ ಲೀಡ್ರ್ ಅಂತ ಹೇಳ್ತಾರೆ. ಓಕೆ, ಬಂದು ನೀವು ಖಾಲಿ ಮಾಡಲಿಲ್ಲ ಅಂತಂದರೆ ಏನೋ ಜಾತಿ ನಿಂದನೆ ಕೇಸ್ ಹಾಕ್ತೀವಿ ಅಂತೇಳಿ ಎದುರಿಸ್ತಾರಲ್ಲ. ಇವತ್ತು ಸ್ನೇಹಿತರ ಒಂದು ಅರ್ಥ ಮಾಡ್ಕೋಬೇಕು, ಪ್ರಾಪರ್ಟಿ ಓನರ್ ಯಾರು, ಪ್ರಾಪರ್ಟಿ ಪರ್ಚೇಸ್ ಮಾಡಿರೋರು, ಪರ್ಚೇಸ್ ಮಾಡಿರೋ ಓನರ್ ನಾನು, ಪ್ರಾಪರ್ಟಿ ನಂದು, ಅದಕ್ಕೆ ಸೂಕ್ತವಾದ ದಾಖಲೆಗಳು ನನ್ನ ಹತ್ರ ಇದೆ. ಲಕ್ಷ್ಮಿ ಯಾರು?
ನನಗೆ ಆಪೋಸಿಟ್ಟು ಅವನು ಯಾರೋ ಲಿಟಿಗೇಷನ್ ಮಾಡಿರೋರು, ನಂದು ಅಂತ ಲಿಟಿಗೇಷನ್ ಮಾಡಿ ಕೋರ್ಟು ದಾವೆ ಹೂಡಿರ್ತಕ್ಕಂಥವನು ಯಾರೋ ಮಂಜುನಾಥ್ ಎಂ ಆರ್. ಇನ್ನೊಂದು ಯಾವುದೋ ಒಂದು ಸೈಟು ಪೇಪರ್ ಇಟ್ಕೊಂಡು ಇನ್ನೊಂದು 138 ಕೇಸನ್ನು ನಡೆಸ್ತಾ ಇರ್ತಕ್ಕಂಥ ಯಾರು ಮಾಂತೇಶಯ್ಯ ಮತ್ತು ಮಂಜುನಾಥ್ ಇವರಿಬ್ಬರು ಕೇಸ್ ನಡೆಸ್ತಾ ಇದ್ದಾರೆ. ಅವರು ಬರಲಿ, ನಾನು ಮಾತಾಡ್ತೀನಿ. ಅಂದರೆ ಯಾವ ಥರ ಕೋರ್ಟಲ್ಲಿ ಹೋಗಿದ್ದಾರೆ, ಕೋರ್ಟಲ್ಲಿ ಮಾತಾಡ್ತೀನಿ. ಲಕ್ಷ್ಮಿ ಯಾರು, ಲಕ್ಷ್ಮಿ ಜೊತೆ ಬಂದಿರತಕ್ಕಂಥ ಸಂಗಡಿಗರು ಯಾರು, ನನ್ನ ಸೈಟಿಗೂ ಲಕ್ಷ್ಮಿಗೂ ಸಂಬಂಧ ಏನು? ನಾನು ದಲಿತ ಮಹಿಳೆ ಅಂತ ಹೇಳ್ಕೊಂಡು ಯಾವ ಪ್ರಾಪರ್ಟಿ ಅಂದರೆ ಏನು ಅಂದರೆ ಯಾವ ಸೈಟಿಗೆ ಬೇಕಾದ್ರೂ ಬಂದು ಕುತ್ಕೋಬೋದು ಅವರು. ಏನು ನಡೀತಾ ಇದೆ ನಮ್ಮ ಈ ಬೆಂಗಳೂರಲ್ಲಿ ನೋಡಿ ಸ್ನೇಹಿತರೆ, ಬೆಂಗಳೂರಲ್ಲಿ ಇಂಥ ಪ್ರಕರಣಗಳು ಸಾಕಷ್ಟಿದ್ದಾವೆ. ಇವತ್ತು ನೋಡಿ, ನಂದು ಒಂದು ಹೋರಾಟದ ಹಿನ್ನೆಲೆ ಇರೋದ್ರಿಂದ ಇಂಥವ್ರಿಗೆ ಒಂದು ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳಿ ಇವತ್ತು ಆ ಕೂಡಲೇ ಬಂದು ಸ್ಟೇಷನಲ್ಲಿ ಏನಿದೆ ಕಾನೂನಾತ್ಮಕ ದಾಖಲೆಗಳು ಏನಿದೆ ಪ್ರಕರಣ ದಾಖಲಿಸ್ಬೇಕಾಯ್ತು, ಪ್ರಕರಣ ದಾಖಲಿಸಿದ್ದೀನಿ. ಇದು ಯಾರು ನಾನು ಲಕ್ಷ್ಮಿ ದಲಿತ ಮಹಿಳೆ, ದಲಿತ ಲೀಡ್ರ್ ಅಂತ ಹೇಳ್ಕೊ ಬಂದಿದ್ದಾರೆ. ಇವರೆಲ್ಲ ಇದೇ, ಇದೊಂದು ಗ್ಯಾಂಗ್ ಇದೆ. ಇದು ಒಂದು 5-6 ಜನ, ಒಂದು 7 ಜನ, ಒಂದು 10 ಜನ ಸೇರ್ಕೊಳ್ಳೋದು, ಯಾರ್ದೋ ಒಂದು ಪ್ರಾಪರ್ಟಿ ಒಳಗಡೆ ಯಾರೋ ಒಂದಷ್ಟು ದುಡ್ಡು ಕೊಡ್ತಾರೆ, ಅಲ್ಲೋಗಿ ಕುತ್ಕೊಂಡ್ಬಿಡೋದು. ಮಹಿಳೆ ಅಲ್ವ, ಯಾರು ಏನು ಮಾಡೋಕ್ಕಾಗಲ್ವಲ್ಲ, ದಲಿತರು ಅಂದ ತಕ್ಷಣ ಎಲ್ಲರೂ ಹೆದರುತ್ತಾರೆ ಅಲ್ವಾ? ನೋಡಿ ಸ್ವಾಮಿ, ನನ್ನ ಜೊತೆ ನನ್ನ ಒಡನಾಟದಲ್ಲಿರೋರು ಎಲ್ಲರೂ ದಲಿತರೇ, ದಲಿತರ ನಾಯಕರುಗಳೇ. ಇವತ್ತು ಎಷ್ಟೋ ದಲಿತ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ನನ್ನ ಸ್ನೇಹಿತರೆ, ನನ್ನ ಒಡನಾಟನೂ ಸಹ ಅವ್ರ ಜೊತೆನೇ ಇರೋದು. ನೋಡಿ, ಇವರು ಈ ಥರ ಹೇಳ್ಕೊಂಡು ಒಂದಷ್ಟು ಜಾಗಗಳಿಗೆ ಬರೋದು, ಆಮೇಲೆ ಯಾವುದೋ ಸೈಟ್ಗಳಿಗೆ ಅತಿಕ್ರಮವಾಗಿ ಪ್ರವೇಶ ಮಾಡೋದು, ನಮ್ಮ ಹೆಸರು ಹೇಳಿದ್ರೆ ಈ ಥರ ಎಲ್ಲ ನಾವು ಮಾಡ್ಬೋದು, ವ್ಯವಹಾರ ಮಾಡ್ಕೋಬೋದು ಅಂತ. ಇದನ್ನು ದಯಮಾಡಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಕೂಡಲೇ ಕ್ರಮ ತಗೋಬೇಕು. ಎಷ್ಟು ದಿನ ಅಂತ ನಾವು ಈ ಥರ ಬಂದು ಸ್ಟೇಷನ್ ಮುಂದೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸ್ಕೊಂಡು ನಮ್ಮ ಟೈಮ್ ಎಸ್ಕೊಂಡು ನಾವು ಎಷ್ಟು ದಿನ ಅಂತ ನೋಡಬೇಕು ಸ್ವಾಮಿ? ಈ ಕೂಡಲೇ ನೋಡಿ, ಅದಾದಮೇಲೆ ನಂತರ ಬಂದಿದ್ದೀನಿ, ಬಂದು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿದ್ದೀನಿ. ಇದೇ ಪೊಲೀಸ್ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ. ಪೊಲೀಸ್ನವರು ಸಹ ನಮಗೆ ಸ್ಪಂದಿಸಿದ್ದಾರೆ. ಈ ಕೂಡಲೇ ಅವರು ಏನು ಈ ಥರ ಎಲ್ಲ ಏಕಾಏಕಿ ಬರೋದು, ನಾನು ಬೇರೆ ಹೆಸರುಗಳನ್ನ ಹೇಳ್ಕೊಂಡು ಈ ಥರ ನಾವು ಲೀಡ್ರುಗಳು ಈ ಥರ ಇದು ದಯಮಾಡಿ ಕೂಡಲೇ ಅದನ್ನು ನಿಲ್ಲಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತಗೋಬೇಕಂತ ಹೇಳ್ತಾ, ಆದರೆ ಏನು ನಾನು ಹೇಳ್ತಾ ಇದ್ದೀನಿ ಇವತ್ತು ಈ ವಿಚಾರದಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳ್ತೀನಿ. ಇವತ್ತು BBMP ಅಂತ ಏನ ಇದೆಯಲ್ಲ, ಈಗೇನು ಗ್ರೇಟರ್ ಬೆಂಗಳೂರು BBMP ಅಧಿಕಾರಿಗಳು ತುಂಬ ಭ್ರಷ್ಟರಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಎಲ್ಲ ಅಧಿಕಾರಿಗಳು ಯಾರು ಮೇಲಧಿಕಾರಿಗಳಿದ್ದಾರೆ ಅವರೆಲ್ಲರಿಗೂ ನಾನು ಏನೋ ಅರ್ಜಿ ಕೊಟ್ಟಿದ್ದೀನಿ. ಏನಂತ ಸ್ವಾಮಿ, ಪ್ರಾಪರ್ಟಿ ಎಲ್ಲಿದೆ? 23/A ಪ್ರಾಪರ್ಟಿಗೆ ಒಂದು ಸೈಟ್ ನಂಬರ್ ಇಲ್ಲ, ಆ ಪ್ರಾಪರ್ಟಿಗೆ ಖಾತೆ ಕೊಡ್ತೀರಾ?
ಟ್ಯಾಕ್ಸ್ ಏನೋ ಟ್ಯಾಕ್ಸ್ ಪೇಯ್ಡು, ಓಕೆ, ಟ್ಯಾಕ್ಸ್ ಪೇಯ್ಡು ಕಟ್ತಾರೆ, ಅದಕ್ಕೆ ಈ ಸ್ವತ್ತು ಸಹ ಕೊಡ್ತೀರಾ? ಯಾಕೆ ಕೊಡ್ತೀರಾ ಸ್ವಾಮಿ? ಪರಿಶೀಲನೆ ಮಾಡಲ್ವಾ? ಏನೇನಿದೆ ಕಾನೂನೊಳಗಡೆ? ಖಾತೆ ಮಾಡಬೇಕಂದ್ರೆ ಒಂದು ಸ್ವತ್ತಿ ಖಾತೆ ಮಾಡಬೇಕು ಅಂತಂದರೆ ಸ್ಥಳ ಪರಿಶೀಲನೆ ಮಾಡಬೇಕು, ಅಳತೆ ಚೆಕ್ ಮಾಡಬೇಕು, ಚೆಕ್ ಬಂದಿ ಚೆಕ್ ಮಾಡಬೇಕು. ಸಾಮಾನ್ಯ ಅರಿವಿಲ್ವೇನ್ರಿ? ಆ ಯೋಗ್ಯತೆ ಇಲ್ವೇನ್ರಿ ನಿಮ್ಮ ಅಧಿಕಾರಿಗಳಿಗೆ? BBMP ನೋಡಿ, ಇವತ್ತು ಅವನು ಅಷ್ಟೆಲ್ಲ ಮುಂದುವರೆದು ಇದೆಲ್ಲ ರಾದಾಂತಗಳಲ್ಲಿ ಸಮಾಜದಲ್ಲಿ ಒಂದು ಅಶಾಂತಿನ ಸೃಷ್ಟಿ ಮಾಡೋಕ್ಕೆ ಕಾರಣನೂ ಒಂದು ಭಾಗದಲ್ಲಿ BBMP ಅಧಿಕಾರಿಗಳು. ಇದನ್ನು ನಾನು ಮುಂದಿನ ದಿನಗಳಲ್ಲಿ ಸ್ಟೆಪ್ ಬೈ ಸ್ಟೆಪ್ ತೊಗೊಂಡೋಗ್ತೀನಿ. ಇವತ್ತು ಯಾರೆಲ್ಲ ಕಾರಣಕರ್ತರಾಗಿದ್ದಾರೆ, ಅವನಿಗೆ ಖಾತೆ ಮಾಡಿದ್ದಾರೆ, ಪ್ರಾಪರ್ಟಿ ಇಲ್ಲ, ಜಾಗ ಪರಿಶೀಲನೆ ಮಾಡಿಲ್ಲ, ಅವ್ನು ಚೆಕ್ ಬಂದು ನೋಡಿಲ್ಲ. ಯಾರೋ ಒಬ್ಬ ARO ನೋಡ್ದ, RO RI ನೋಡ್ದ, ಬಂದ, ಆಯಿತು, ಅವ್ರದ್ದೇನಿದೆ ಆಗ್ತಾ ಇಲ್ಲಿ ಬಂದು ಖಾತೆ ಮಾಡಿಕೊಟ್ರು. ಇವತ್ತು ಆ ಖಾತೆನ ಹಿಡ್ಕೊಂಡೋಗಿ ಮೂಲ ದಾಖಲೆಗಳಂತ ತೋರಿಸ್ಕೊಂಡು ಸಮಾಜದಲ್ಲಿ ಅಶಾಂತಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನೋಡಿ, ಪ್ರಾಮಾಣಿಕ ಕೆಲಸ ಮಾಡಿ, ದಾಖಲಾತಿ ತಗೊಳ್ಳಿ, ಹೋಗಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ, ಅದಿದೆಯಾ, ಚೆಕ್ ಬಂದಿದೆಯಾ, ಅಳತೆ ಇದೆಯಾ, ಕೊಡಿ, ಖಾತೆ ಕೊಡಿ. ಯಾಕೆ ಈ ಥರ ಎಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ? ಅವನಿಗೆ ಗೊತ್ತಿರೋ ಖಾತೆ ಕೊಟ್ಟಿದ್ದೀರಾ, ಪ್ರಾಪರ್ಟಿ ಇಲ್ಲ. ಇವತ್ತೇನು ಮಾಡ್ತಾ ಇದ್ದಾನೆ? ಆ ಪ್ರಾಪರ್ಟಿ ನನಗೆ ಖಾತೆ ಆಗಿದೆ, ಈ ಸೊತ್ತಾಗಿದೆ, ನನ್ನ ಪ್ರಾಪರ್ಟಿ ಬಿಡಿಸ್ಕೊಡಿ, ನನಗೆ ಅನ್ಯಾಯ ಆಗ್ತಿದೆ ಅಂತ ಒಂದಷ್ಟು ಲೀಡರ್ಗಳ ಹತ್ರ ಹೋಗಿ ಒಂದಷ್ಟು ಡೀಲ್ಗಳನ್ನ ಮಾಡ್ಕೊಂಡು ಮಿಸ್ಗೈಡ್ ಮಾಡ್ತಾಯಿದ್ದಾರೆ. ಸೊ ಹೀಗಾಗಿ ಸ್ನೇಹಿತರೆ ಹೇಳ್ತಾ ಇದ್ದೀನಿ, ಇದ್ರೊಳಗಡೆ ಸಾಕಷ್ಟಿದೆ. ಇವತ್ತು BBMP ಅನ್ನೋದು ಅದೊಂಥರ ಓಕೆ ಸಿ. ಈಗ ನನಗೆ ಸಮಾಜದಲ್ಲಿ ಇವತ್ತು ನೋಡಿ, ಇವತ್ತು ಬೆಂಗಳೂರಲ್ಲಿ ಒಂದು ಸೈಟ್ ತೊಗೊಬೇಕು ನೋಡಿ, ಈಗ ತೊಗೊಂಡಿದ್ದೀವಿ ನೋಡಿ, ಇಷ್ಟೆಲ್ಲ ಪ್ರಾಬ್ಲಮ್ನ ನಾನು ಫೇಸ್ ಮಾಡ್ತಾಯಿದ್ದೀನಿ. ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಮುಂದಿನ ದಿನಗಳಲ್ಲಿ ಇದೇ ಮುನಿಕೊಂಡಪ್ಪ ಬಡಾವಣೆ, ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ಮುನಿಕೊಂಡಪ್ಪ ಬಡಾವಣೆ ಮೊದಲನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ನಂದು ಸೈಟ್ ನಂಬರ್ 2 ಮತ್ತು 3, ಈ ಸ್ವತ್ತಿನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಕೇಸ್ ನಡೀತಾ ಇದೆ, ಕೇಸು ಅದು ಕೋರ್ಟಲ್ಲಿ ನಡೀಲಿ, ನ್ಯಾಯಾಲಯದಲ್ಲಿ ನಡೀತಾ ಇದೆ, ಅದೇನು ತೀರ್ಪು ಬರುತ್ತಾ ನಾವು ಬಗೆಹರಿಸ್ಕೊತೀವಿ. ಈ ಮಧ್ಯದಲ್ಲಿ ನಾನು ಲೀಡರ್ಸು ಅಥವಾ ನಾನು ಬೇರೆ, ನಾನು ಹೀಗೆ ನಾನು ವ್ಯವಹಾರ ಮಾಡ್ಕೊಳ್ತೀನಿ ಅಂತ ಬರೋದು, ಹಿಂಗೆ ಏಕಾಏಕಿ ನುಗ್ಗೋದು, ಈ ಥರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆ ಕ್ರಮ ತೊಗೊಂಡು, ಈಗ ಆಲ್ರೆಡಿ ಅವ್ರ ಮೇಲೆ ನಾನು ಪ್ರಕರಣ ದಾಖಲು ಮಾಡಿದ್ದೀನಿ. ಇನ್ನೂ ಮುಂದುವರೆದು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಬುದ್ಧಿ ಕಲಿಸೋಂಥ ಕೆಲಸನ ಮಾಡ್ತೀನಿ. ನಮಸ್ಕಾರ.